Thug life cinema ರಿಲೀಸ್ಗೆ ಸಂಬಂಧಪಟ್ಟಂತೆ ಭದ್ರತೆಗೋಸ್ಕರ ಈಗಾಗಲೇ ಸಿನಿಮಾ ತಂಡ ಒಂದು ಅರ್ಜಿಯನ್ನ ಹಾಕೊಂಡಿತ್ತು. ಅದರ ಅರ್ಜಿ ವಿಚಾರಣೆ ಕೋರ್ಟ್ನಲ್ಲಿ ನಡೀತಾ ಇದೆ. kamal haasan ಅವರ ವಿರುದ್ಧ ಫುಲ್ ಗರಂ ಆಗಿದ್ದಾರೆ ಜಡ್ಜ್. ಇದೇ ಅರ್ಜಿಯಲ್ಲಿ ವಕೀಲರೊಬ್ಬರಿಂದ ಮಧ್ಯಂತರ ಅರ್ಜಿಯು ಸಲ್ಲಿಕೆ ಆಗಿದೆ. ನೀವ್ ಯಾರು ಅಂತ ಪ್ರಶ್ನೆ ಮಾಡಿದ high court judge. Public spirit sir ಅಂತೇಳಿ ಮಧ್ಯಂತರ ಅರ್ಜಿದಾರ ವಕೀಲರು ವಾದ ಮಾಡ್ತಿದ್ದಾರೆ. kamal haasan ಹೇಳಿಕೆ ಆಡಿಯೋ ಕೇಳಿ ಇದು ತಪ್ಪು ಅಂತ ಜಡ್ಜ್ ಹೇಳಿದ್ದಾರೆ. ಈ ರೀತಿ ಕನ್ನಡದ ಭಾವನೆಗೆ ಅಥವಾ ಕನ್ನಡಿಗರ ಭಾವನೆಗೆ ಧಕ್ಕೆ ತರೋದನ್ನ ಒಪ್ಪೋದಿಲ್ಲ. ಹೀಗಿದ್ರೆ ಕರ್ನಾಟಕ ನಿಮ್ಗೆ ಯಾಕೆ ಬೇಕು ಅಂತೇಳಿ ಜಡ್ಜ್ ಪ್ರಶ್ನೆ ಮಾಡಿದ್ದಾರೆ. ಸಿನಿಮಾ ನೋಡೋದು ಎಲ್ಲರ ಮೂಲಭೂತ ಹಕ್ಕಾಗಿರುತ್ತೆ, ಕಮಲ್ ಪರ ವಕೀಲರ ವಾದ ಇದು. ಹೀಗಾಗಿ ಭದ್ರತೆ ನೀಡುವಂತೆ ಮನವಿ ಮಾಡ್ತೀವಿ, ಸಿನಿಮಾ ರಿಲೀಸ್ಗೆ ಭದ್ರತೆ ಬೇಕು ಅಂತ ಇದೇ ಅರ್ಜಿಯಲ್ಲಿ ವಕೀಲರೊಬ್ರು ಮಧ್ಯಂತರ ಅರ್ಜಿಯನ್ನು ಕೂಡ ಸಲ್ಲಿಕೆ ಮಾಡಿಕೊಂಡಿದ್ದಾರೆ. ಜಡ್ಜ್ ಪ್ರಶ್ನೆಗಳ ಸುರಿಮಳೆಗೈತಾ ಇದ್ದಾರೆ. kamal haasan ತಮ್ಮ ಹೇಳಿಕೆ ತಿರಸ್ಕರಿಸ್ತಾ ಇಲ್ಲ ಅಂತೇಳಿ ಜಡ್ಜ್ ಹೇಳಿರೋದು. ಜೊತೆಗೆ ಹೇಳಿದ್ದು ಸರಿ ಅಂತಾನೆ ಹೇಳ್ತಾ ಇದ್ದಾರೆ, ಬಿಟ್ರೆ ಕ್ಷಮೆ ಕೇಳ್ತಾ ಇಲ್ಲ. ಈಗ ನಿಮ್ಮ ಸಿನಿಮಾ ರನ್ ಆಗ್ಬೇಕು ಅಂತ ಕೇಳ್ತಾ ಇದ್ದೀರಿ, ಅನುಮತಿ ಬೇಕು, ಅಭಿವ್ಯಕ್ತಿ ಸ್ವಾತಂತ್ರ್ಯ, ಮತ್ತೊಬ್ಬರ ಭಾವನೆಗೆ ಧಕ್ಕೆ ತರಬಾರ್ದು. ಜಡ್ಜ್ ಮತ್ತೆ ಮತ್ತೆ ಎತ್ತಿ ಎತ್ತಿ ಇದೇ ವಿಚಾರ ಹೇಳ್ತಾ ಇದ್ದಾರೆ. ನೀವು ಹಲವು ಕೋಟಿ ಹೂಡಿಕೆ ಮಾಡಿರಬಹುದು, ಬಿಸ್ನೆಸ್ ಆಗಬಹುದು, ಆದ್ರೆ ಕನ್ನಡಿಗರ ಭಾವನೆಗೆ ಧಕ್ಕೆ ಉಂಟಾಗಿದೆ, ಇದಕ್ಕಾಗಿ ನೀವು ಕ್ಷಮೆ ಯಾಚಿಸಲೇಬೇಕು. ಇವತ್ತಿನ ಈ ಪರಿಸ್ಥಿತಿ ನಿರ್ಮಾಣ ಆಗೋದಕ್ಕೆ ನೀವೇ ನೇರ ಹೊಣೆ ಅಂತ ಜಡ್ಜ್ ಹೇಳ್ತಾ ಇರೋದು. kamal haasan ತಮ್ಮ ಹೇಳಿಕೆಯನ್ನ ತಿರಸ್ಕಾರ ಮಾಡ್ತಾ ಇಲ್ಲ, ಅವರ ಹೇಳಿಕೆಗೆ ಅವರು ಕ್ಷಮೆ ಕೇಳ್ತಾ ಇಲ್ಲ, ತಾವು ಹೇಳಿದ್ದೇ ಸರಿ ಅಂತ ಹೇಳ್ತಿದ್ದಾರೆ, ವಾದಿಸ್ತಿದ್ದಾರೆ. ನಾನು thug life ಸಿನಿಮಾ ನೋಡಲು ಬಯಸಿದ್ದೆ ಜಡ್ಜ್ ನ್ಯಾಯಮೂರ್ತಿ nagaprasanna ಅವರು ನೋಡಿ ಇದೇ ಸಂದರ್ಭದಲ್ಲಿ ಮಾತನಾಡಿರೋದು. ಆದ್ರೆ ಈ ವಿವಾದದಿಂದ ನೋಡೋದಕ್ಕೆ ಸಾಧ್ಯ ಇಲ್ಲ, ಕ್ಷಮೆ ಕೇಳದೆ ಆಟಿಟ್ಯೂಡ್ ತೋರಿಸ್ತಾ ಇದ್ದೀರಿ nagaprasanna ಅವರು ಈ ರೀತಿ ಹೇಳ್ತಾ ಇರೋದು. ನಿಮ್ಮ ಹೇಳಿಕೆಯಿಂದ ಶಿವರಾಜ್ ಕುಮಾರ್ ಸಮಸ್ಯೆ ಅನುಭವಿಸುವಂತಾಗಿದೆ. ಯಾರೊಬ್ಬರ ಭಾವನೆಯ ಮೇಲೂ ಕೂಡ ಸವಾರಿ ಮಾಡೋದಕ್ಕೆ ಹೋಗ್ಬಾರ್ದು. 300 ಕೋಟಿಯ ಸಿನಿಮಾ ಅಂತೀರಾ, ಕ್ಷಮೆಯಾಚನೆ ಮಾಡಿ, ಯಾಕಿಷ್ಟೊಂದೆಲ್ಲ ಕಾಂಟ್ರವರ್ಸಿ ಅಂತ ಪ್ರಶ್ನೆ ಮಾಡಿದ್ದಾರೆ.